ಇವಾಗ ಜೇನುತುಪ್ಪ ಸೇಟ್ ಮಾಡ್ತೀನಿ. ಎಷ್ಟು ಶಶವಾಗಿದೆ, ಸೂಪರ್ ಸೂಪರ್ ಜೇನುತುಪ್ಪ. Welcome to my YouTube channel. ನಮಸ್ಕಾರ ದೇವರುಗಳ, ನಾನು ನಿಮ್ಮ ಪ್ರೀತಿಯ ಕನ್ನಡಿಗ Raghuveerdesaii. ಇವಾಗ ನಾನು ಜೇನು ರಿಮೂವ್ ಮಾಡಕ ಹೊಂಟಿದ್ದೀನಿ. ನಡ್ರಿ, ಜೇನು ರಿಮೂವ್ ಮಾಡಕ ಹೋಗೋಣ, ಚಲೋ. ಇವಾಗ ರೋಡ್ನಾಗದ್ ನೋಡ್ರಿ, ರೋಡ್ ಕ್ರಾಸಿಂಗ್ ಮಾಡಕ್ ಕುಂತಿ ನೋಡ್ರಿ. ಹೋಗೋಣ ಬರ್ರಿ ಜೇನ್ ರಿಮೂವ್ ಮಾಡೋದಕ್ಕ. ಅಪ್ಪ, ಅವ್ರ ಮನಿ 5 ನಿಮಿಷದ ದಾರಿ ಐತಿ, ದೂರ ಇಲ್ಲ. ಅವ್ರ ಮನಿಗೆ ಹೋಗೋಣ ಬರ್ರಿ. ಇವಾಗ ಜೇನು ಎದ್ರ ಸಂಬಂಧ ರಿಮೂವ್ ಮಾಡಕ್ ಕುಂತೀನಂದ್ರೆ, ನಾನು ಜೇನು ಹುಳಗಳು ಮನೆಯಲ್ಲಿ ತೊಂದರೆ ಕೊಡಕ್ ಕುಂತವಂತ, ಸಣ್ಣವರಿಗೆ ದೊಡ್ಡವರಿಗೆ ಜೇನು ಹುಳಗಳು ಕಡಿತಿದ್ದವಂತ. ಅದ್ರ ಸಲುವಾಗಿ ನಾನು ಜೇನು ರಿಮೂವ್ ಮಾಡಕ ಹೊಂಟಿದ್ದೀನಿ. ಯಾರು ಜೇನು ಹುಳಕ್ಕ ತೊಂದರೆಯನ್ನು ಕೊಡಕ ಹೋಗ್ಬೇಡಿ. ನಮ್ಮ ಊರರ ನನಗೈತಲ್ಲ, ಅವರು ನನ್ನ ಕಾಂಟ್ಯಾಕ್ಟ್ ಮಾಡಿದ್ರು, ಜೇನುಹುಳು ತೊಂದರೆ ಕೊಡಕಂತವು, ಜೇನು ರಿಮೂವ್ ಮಾಡಿ ಕೊಡ್ಬಾ ಅಂತ ಅಂತ. ಅದಕ್ಕೆ ನಾನು ಜೇನು ರಿಮೂವ್ ಮಾಡಕ ಹೊಂಟೀನಿ. ಇವಾಗ ಮನೆಗೆ ಬಂದೇ ಬಿಟ್ಟು ನೋಡ್ರಿ, ಇವ್ರ ಮನೆ ಇಲ್ಲೇ ಐತಿ. ಒದ್ರಂ ಬರ್ರಿ. ಅಣ್ಣರ, ಅಣ್ಣರ, ಇಲ್ಲ ಯಾರಿಲ್ಲ ಮನ್ಯಾಗ? ಇಲ್ಲನಾ? ಇಲ್ಲ. ಇವರು ಅಪ್ಪಜರು ನನಗ ಕಾಂಟ್ಯಾಕ್ಟ್ ಮಾಡ್ಯಾರ. ಇವಾಗ ಅವ್ರ ಅಪ್ಪಜರು ನರಗುಂದಕ್ಕ ಹೋಗ್ಯಾರ, ಏನೇ ಕೆಲಸ ಇತ್ತಂತ. ಅದಕ್ಕ ನನ್ಗ ಫೋನ್ ಮಾಡಿ ಹೇಳಿದ್ರು, ತಮ್ಮ ಅದನ ಹೋಗಂತ. ತಮ್ಮ, ಜೇನು ಹುಳಗಳು ಏನನ್ನ ತೊಂದರೆ ಆಗತ್ತಾ ಹೇಳ ಸ್ವಲ್ಪ ಇದರಲ್ಲಿ.
ಜೇನುಹುಳಗಳು ಸಣ್ಣ ಹುಡುಗರು ಕಡಿಯುದು ಹಂಗ ಹಿಂಗ ಮಾಡ್ತಾವು. ಅದಕ್ಕೆ ಜೇನುಹುಳ ಬಿಡಿಸುವಂತ ನಿವಾಕರ.
ಜೇನು ಹುಳಗಳು ತೊಂದರೆ ಕೊಡಕಂತವಂತ. ಮನೆಯಲ್ಲಿ ಜೇನು ಹುಳಗಳು ಕಡಿಯೋದು ಮತ್ತೆ ಅರ್ಬಿ ಒಣಾಕ ಮುಂದ ಹುಳಗಳು ಕಡಿತಾವಂತ. ಅದ್ರ ಸಲುವಾಗಿ ನಾನು ಜೇನನ್ನ ರಿಮೂವ್ ಮಾಡಾಕ ಬಂದೀನಿ. ಯಾರು ಜೇನಿಗೆ ತೊಂದರೆಯನ್ನು ಕೊಡಕ ಹೋಗ್ಬೇಡಿ, ಕೈ ಮುಗಿದು ಕೇಳ್ತೀನಿ. ಗಿಡ ಬೆಳೆಸಿ, ಪರಿಸರ ಉಳಿಸಿ. ಜೈ ಪರಿಸರ. ಜೇನು ಈ ಗಿಡದಲ್ಲಿ ಐತಿ ನೋಡ್ರಿ. ಜೇನುಹುಳಗಳು ಇಲ್ಲಿ ಅರ್ಬಿ ಹಾಕ ಮುಂದ ಜೇನುಹುಳಗಳು ಕಡಿತಿದ್ದವು, ಜೇನುಹುಳಗಳು ತೊಂದರೆ ಆಗಿತ್ತು. ಅದ್ರ ಸಲುವಾಗಿ ನಾನು ಈ ಗಿಡದಲ್ಲಿ ಇವಾಗ ಜೇನ್ನ ರಿಮೂವ್ ಮಾಡಾಕ ಕುಂತೀನಿ. ಬರ್ರಿ, ಜೇನು ರಿಮೂವ್ ಮಾಡೋಣ. ಗಿಡ ಹತ್ತಂಬರ್ರಿ, ಜೇನು ಇಲ್ಲೈತಿ. ಇವಾಗ ಜೇನ್ ರಿಮೂವ್ ಮಾಡೋಣ. ಜೇನ್ ರಿಮೂವ್ ಮಾಡಿದ್ ನೋಡ್ರಿ ಇವಾಗ. ಜೇನ್ ರಿಮೂವ್ ಮಾಡಿದ್ ನೋಡ್ರಿ. ಜೇನುಹುಳಗಳು ಬಹಳ ತೊಂದರೆ ಕೂಡ ಕುಂತಿದ್ದವು. ಅದ್ರ ಸಲುವಾಗಿ ನನ್ನ ಜೇನು ತೊಂದರೆ ಆಗಾಕುಂತಿದ್ದು, ಜೇನ್ ರಿಮೂವ್ ಮಾಡಿದ್ರಿ. ಇವಾಗ ತುಪ್ಪ ಇವಾಗ ರಿಮೂವ್ ಮಾಡಕ್ ಕುಂತ ನೋಡ್ರಿ ಇವಾಗ.
ನೀವು ಹೋಗು ಹೋಗ್ಲ.
ಹಿಡ್ಕೊಲ್ಲಿ ಹೋಗು. ನೋಡ್ರಿ, ರಿಮೂವ್ ಮಾಡಕ್ ಕುಂತೀನಿ ಇವಾಗ. ಗಟ್ಟಿ ಹಿಡ್ಕ, ತೊಳ್ಕೊಂಬ ಇದನ್ನ.
ಕೊಡ್ರಿ.
ಮನೆ ಕಡೆ ಹೋಗೋಣ ಬರ್ರಿ, ನಡ್ರಿ. ಮನಿ ಮುಟ್ಟಬೇಕಂದ್ರ 5 ನಿಮಿಷ ಬೇಕು ನೋಡ್ರಿ. ನಡ್ಕೊಂತ ಕುಂತಿದ್ರಿ ನೋಡ್ರಿ, ಹೋಗೋಣ ಬರ್ರಿ ನಡ್ಕೊಂತ. ಮತ್ತೇನ್ರಿ ಅಪ್ಪ, ಆರಾಮಾಗಿದ್ದೀರಿ ಅಲ್ಲ ಎಲ್ಲಾರ? ದೇವ್ರುಗಳ ಚಮಸರ. ಮತ್ತೇನಪ್ಪ, ಹೋಗೋಣ ಬರ್ರಿ, ಹೋಗೋಣ ಬರ್ರಿ. ಕ್ರಾಸಿಂಗ್ ಮಾಡಕ್ ಕುಂತೀನಿ ನೋಡ್ರಿ ಇವಾಗ. ಮನಿ ಇಲ್ಲೇ ಬಂತೆ ನಮ್ದು. ಹೋಗೋಣ ಬರ್ರಿ ಮನಿಗೆ. ಜೇನು ರಿಮೂವ್ ಮಾಡಿ ಮನೆಗೆ ಬಂದೇ ಬಿಟ್ ನೋಡ್ರಿ. ಇವಾಗ ಜೇನುತುಪ್ಪ ಟೇಸ್ಟ್ ಮಾಡೋಣ. ಜೇನುತುಪ್ಪ ಎಷ್ಟು ಶಿವಶಿವೆ ಆಗಿದೆ, ಸೂಪರ್ ಸೂಪರ್ ಆಗಿದೆ. ಎಲ್ಲರಿಗೂ ಕೈ ಮುಗಿದು ಕೇಳ್ತೀನಿ, ಜೇನು ಸಂತತಿಯನ್ನು ಯಾರು ನಾಶ ಮಾಡಕ್ ಹೋಗಬೇಡಿ. ಗಿಡಗಳನ್ನು ಬೆಳೆಸಿ, ಪರಿಸರವನ್ನು ಉಳಿಸಿ. ಜೈ ಪರಿಸರ. ಜೇನಿನಿಂದ ನಿಮ್ಗೆ ಏನಾರ ತೊಂದರೆ ಆದ್ರೆ ಫೇಸ್ಬುಕ್ ಪೇಜು ಮತ್ತು ಇನ್ಸ್ಟಾಗ್ರಾಮ್ನಾಗ ನನಗ DM ಮಾಡಿ. ಎಲ್ಲ ದೇವರುಗಳು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ ಕ್ಲಿಕ್ ಮಾಡಿ. ಎಲ್ಲ ದೇವರುಗಳಿಗೆ ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಂತ. ಟಾಟಾ, ಬಾಯ್ ಬಾಯ್.